ಶಿವಮೊಗ್ಗದ ಮಲೆನಾಡು ಭಾಗದಲ್ಲಿ ಧಾರಾಕಾರ ಮಳೆ ಮುಂದುವರೆದಿದ್ದು ವಿಶ್ವವಿಖ್ಯಾತ ಜೋಗ ಜಲಪಾತ ಕಣ್ಮನ ಸೆಳೀತಾ ಇದೆ. ಹಾಲ್ನೊರೆಯಂತೆ ಜೋಗ ಜಲಪಾತ ದುಮ್ಮಿಕ್ಕಿ ಹರಿತಾ ಇದೆ. ಜೋಗ ಜಲಪಾತದ ಸೌಂದರ್ಯಕ್ಕೆ ಪ್ರವಾಸಿಗರು ಮನಸೋತಿದ್ದು ಪ್ರವಾಸಿಗರ ಕಣ್ಮನ ಸೆಳೀತಾ ಇದೆ. ಇದರಿಂದ ವಾವ್ ಅದ್ಭುತ ಅನ್ನುವಂತೆ ಭಾಸವಾಗ್ತಿದೆ. ಜೋಗ ಜಲಪಾತದ ಸೌಂದರ್ಯ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಜೋಗ ಜಲಪಾತ ಇದಾಗಿದ್ದು, ರಾಜಾರಾಣಿ ರೋರರ್ ರಾಕೆಟ್ ಮೂಲಕ ಜಲಧಾರೆ ದುಮ್ಮಿಕ್ತಾ ಇದೆ. ಒಟ್ಟಾರೆ ಜೋಗ ಜಲಪಾತದ ಸೌಂದರ್ಯ ಕಣ್ತುಂಬಿಕೊಳ್ತಿದ್ದಾರೆ ಸಾವಿರಾರು ಪ್ರವಾಸಿಗರು.
ನೋಡ್ಲಿಲ್ಲ ಅಂದಲ್ಲ, ಅದ್ ನೋಡ.
ಸ್ವಲ್ಪ ಇಳಿಯಾ.
ಅಲ್ಲೇ ಹೋಗೋದೀಗ ಇವಾಗ ಬೈಕ್ ತಗೊಂಡು ಅಲ್ಲೇ ಹೋಗೋಣ.
ಒಲವ ಚಂದ ಮಾಮ.